ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾಜಿ ಪ್ರಧಾನಿ ದೇವೇಗೌಡರು ಮಾತನಾಡಿದ್ದಾರೆ. ಜೆಡಿಎಸ್ ಅನ್ನ ಮುಗಿಸೋಕೆ ಕಾಂಗ್ರೆಸ್ ಮೊದಲಿನಿಂದಲೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಮಾಜಿ ಪ್ರಧಾನಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಸೀಟು ಹಂಚಿಕೆ ವಿಚಾರ, ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ, ಸೀಟು ಹಂಚಿಕೆ ವಿಚಾರದ ಬಗ್ಗೆಯೂ ಕೂಡ ಮಾತನಾಡಿದ್ರು. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿರುವಂತಹ ನೀರಿನ ಸಮಸ್ಯೆಯ ಬಗ್ಗೆಯೂ ಕೂಡ ಮಾಜಿ ಪ್ರಧಾನಿಗಳು ಧ್ವನಿ ಎತ್ತಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಬನ್ನಿ ನೋಡೋಣ.
ಮಾಜಿ ಪ್ರಧಾನಿ ದೇವೇಗೌಡರು ಇವತ್ತು ಮಾಧ್ಯಮದ ಜೊತೆ ಮಾತಾಡಿದ್ರು. ಈ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರವಾದಂಥ ವಾಗ್ದಾಳಿಯನ್ನು ನಡೆಸಿದರು. ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar, ಸಚಿವ ಚಲುವರಾಯಸ್ವಾಮಿ ಅವರ ವಿರುದ್ಧ ತೀವ್ರವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇದರ ಜೊತೆಗೆ ಬೇರೆ ಬೇರೆ ವಿಚಾರಗಳನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಬಹಳ ಪ್ರಮುಖವಾಗಿ ಬೆಂಗಳೂರಿನ ಕುಡಿಯುವ ನೀರಿನ ಸಮಸ್ಯೆ ವಿಚಾರವಾಗಿ ದೇವೇಗೌಡರು ಮಾತಾಡಿದ್ದಾರೆ. ಯಾವ ಮಟ್ಟಿಗೆ ಇಲ್ಲಿನ ಪರಿಸ್ಥಿತಿ ತಲುಪಿದೆ ಅಂತಂದ್ರೆ, ಒಂದು ಟ್ಯಾಂಕರ್ಗೆ 2,500 ರೂಪಾಯಿ ಕೊಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಅದು ಕೂಡ ಸರಿಯಾಗಿ ದೊರಕ್ತಾ ಇಲ್ಲ. ಕಾವೇರಿ ನೀರನ್ನ ಪದೇ ಪದೇ ಬಿಟ್ಟು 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 ಇಂತಹ ಪರಿಸ್ಥಿತಿ ಬಂದೊದಗಿದೆ. ರಾಜ್ಯ ಸರ್ಕಾರದ ವೈಫಲ್ಯವೇ ಇದಕ್ಕೆ ಕಾರಣ ಅನ್ನೋ ಮಾತನ್ನ ದೇವೇಗೌಡರು ಹೇಳಿದ್ದಾರೆ. ಅಲ್ಲದೆ ಈ ಸಮಸ್ಯೆ ವಿಚಾರವಾಗಿ ಮಾತಾಡೋದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಫೋನ್ ಕೂಡ ತೆಗಿತಾ ಇಲ್ಲ. ಆಡಳಿತ ವ್ಯವಸ್ಥೆ ಯಾವ ಮಟ್ಟಿಗಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಆ ಅಧಿಕಾರಿ ಯಾರು ಅಂತೇಳಿ ಚೆಕ್ ಮಾಡ್ಲಿಕ್ಕೆ ಹೋದಾಗ ಸಿದ್ದರಾಮಯ್ಯನವರ ಸಂಬಂಧಿ ಅನ್ನುವಂಥ ವಿಚಾರವನ್ನ ದೇವೇಗೌಡರು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ನೀರಿನ ಸಮಸ್ಯೆ ವಿಚಾರವಾಗಿ ಮಾತಾಡೋದಕ್ಕೋಸ್ಕರ ಕರೆ ಮಾಡಿದ್ದೆ ತಾನು ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯನವರು ಮಂಡ್ಯದಲ್ಲಿ ಮಾತಾಡ್ತಾ ಒಂದು ಹಳೆಯ ವಿಚಾರಗಳನ್ನ ನೆನಪು ಮಾಡ್ಕೊಂಡಿದ್ರು. ದೇವೇಗೌಡರು ತಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅನ್ನೋ ಮಾತನ್ನ ಹೇಳಿದ್ರು. ಈಗ ಜಾತ್ಯತೀತತೆ ಅವರಿಗೆ ಮರ್ತೋಗಿದೆ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ರು. ಅಲ್ಲದೆ ಮಂಡ್ಯದ ಸಚಿವ ಚಲುವರಾಯಸ್ವಾಮಿ ಕೂಡ ಪ್ರಸ್ತಾಪ ಮಾಡಿದ್ರು. ಇದಕ್ಕೆ ದೇವೇಗೌಡರು ಸರಿಯಾದಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಈಗ ಇವರಿಗೆ ಜಾತ್ಯತೀತತೆ ನೆನಪಾಗ್ತಾ ಇದೆ. ಹಿಂದೆ ಕುಮಾರಸ್ವಾಮಿ ಅವರು ಬಿಜೆಪಿಯವರ ಜೊತೆ ಅಧಿಕಾರ ಮಾಡಿದಾಗ ಚಲುವರಾಯಸ್ವಾಮಿ ಅವರು ಕೂಡ ಅಲ್ಲೇ ಇದ್ರಲ್ವಾ, ಸಚಿವರಾಗಿದ್ರಲ್ವಾ ಅನ್ನೋ ವಿಚಾರವನ್ನ ನೆನಪು ಮಾಡಿಸಿದ್ದಾರೆ. ಕಾಂಗ್ರೆಸ್ ನೇರವಾಗಿ ಕಾಂಗ್ರೆಸ್ JDS ಅನ್ನ ಮುಗಿಸ್ಬೇಕು ಅಂತೇಳಿ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಇವತ್ತು ನಿನ್ನೆಯಿಂದಲ್ಲ, ಬಹಳ ಕಾಲದಿಂದ. ಹಿಂದೆ ತನ್ನ ಸರ್ಕಾರವನ್ನ ಕೇಂದ್ರ ಸರ್ಕಾರದಲ್ಲಿ ತಾನು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ತನ್ನ ಸರ್ಕಾರವನ್ನ ಕೆಡವಿದ್ ಯಾರು? ಆ ನಂತರದಲ್ಲಿ ಮೈತ್ರಿ ಸರ್ಕಾರವನ್ನ ಕೆಡವಿದ್ ಯಾರು? ಕಾಂಗ್ರೆಸ್ ಒಟ್ಟಾರೆಯಾಗಿ JDS ಅನ್ನ ಮುಗಿಸ್ಲೇಬೇಕು ಅಂತ ಹೇಳಿ ಹೊರಟಿದೆ. ಈಗ ನಾವು ಬಿಜೆಪಿ ಜೊತೆ ಹೋಗಿದ್ದಕ್ಕೆ ಅವರು ಜಾತ್ಯತೀತತೆ ಅನ್ನುವಂಥ ವಿಚಾರಗಳನ್ನ ಮಾತಾಡ್ತಾರೆ. ಸಿದ್ದರಾಮಯ್ಯನವರು ಹಿಂದೆ ದೇವೇಗೌಡರ ಸಂಪುಟದಲ್ಲಿ ಸಚಿವರಾಗಿದ್ದ ಸಂದರ್ಭದಲ್ಲಿ ಇರ್ಬೋದು, ಆ ನಂತರದಲ್ಲಿ ಅಧಿಕಾರ ನಡೆಸಂತ ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿದ್ರು ಅನ್ನೋದು ಗೊತ್ತಿದೆ. ಹಣಕಾಸು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ 1.5 ವರ್ಷಗಳ ಕಾಲ ಸುಮಾರು ಒಬ್ಬ ಬೋರ್ಡ್ಗೆ ಒಬ್ಬರನ್ನು ಕೂಡ ನೇಮಕ ಮಾಡಿರಲಿಲ್ಲ. ಆ ರೀತಿ ಅವರು ಅಧಿಕಾರವನ್ನ ನಡೆಸಿದಂಥವ್ರು ಈಗ ನಮ್ಮ ಬಗ್ಗೆ ಮಾತಾಡ್ತಾರೆ ಅನ್ನೋಂಥ ವಿಚಾರವನ್ನ ಹೇಳಿದ್ದಾರೆ. ಕಾವೇರಿ ವಿಚಾರದಲ್ಲಿ ಅನ್ಯಾಯ ಆಗಿದ್ದನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಕುಮಾರಸ್ವಾಮಿ ಬಹಳ ಸದೃಢವಾಗಿದ್ದಾರೆ, ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ, ಆ ಬಗ್ಗೆ ಚಿಂತೆ ಬೇಡ ಅನ್ನೋಂಥ ಮಾತನ್ನ ಹೇಳಿದ್ರ ಜೊತೆಗೆ ಮೈತ್ರಿ ಬಹಳ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಕೋಲಾರ, ಮಂಡ್ಯ, ಹಾಸನದ ವಿಚಾರದಲ್ಲಿ ಸ್ಪಷ್ಟವಾಗಿದೆ ಟಿಕೆಟ್ ಅನ್ನುವಂಥದ್ದನ್ನ ಪರೋಕ್ಷವಾಗಿ ಹೇಳಿದಂತ ದೇವೇಗೌಡರು, ಅಮಿತ್ ಶಾ ಮತ್ತು ಮೋದಿ, ಕುಮಾರಸ್ವಾಮಿ ಇವರು ಮೂರು ಜನ ಸೇರಿ ಟಿಕೆಟ್ ಹಂಚಿಕೆ ವಿಚಾರವನ್ನ ಫೈನಲ್ ಮಾಡ್ತಾರೆ, ತಾನು ಆ ವಿಚಾರದ ಬಗ್ಗೆ ಮಾತಾಡಲ್ಲ ಅಂತ ಮಾತನಾಡಿದ್ದಾರೆ. ಇನ್ನೊಂದು ವಿಚಾರ ಏನಂತಂದ್ರೆ, ನಂದೀಶ್ ರೆಡ್ಡಿ ಸೇರಿದಾಗೆ ಬಿಜೆಪಿ ಕೆಲ ಹಾಲಿ ಮಾಜಿ ಶಾಸಕರೆಲ್ಲ ಸೇರಿ ವಿಧಾನಸೌಧ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಯಾವ್ದ್ರ ವಿರುದ್ಧ? ನಾಸಿರ್ ಹುಸೇನ್ ರಾಜ್ಯಸಭಾ ಸದಸ್ಯ ಮೊನ್ನಷ್ಟೇ ಆಯ್ಕೆಯಾಗಿದ್ದಾರೆ ಕಾಂಗ್ರೆಸ್ ಇಂದ, ಅವರ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಪಾಕ್ ಪರ ಘೋಷಣೆ ಕೂಗದಂತವರು ಇವರ ಜೊತೆಯಲ್ಲಿ ಬಂದಿದ್ರು, ಹಾಗಾಗಿ ಅವ್ರು ಯಾರೆಲ್ಲ ಕರ್ಕೊಂಡ್ ಬಂದಿದ್ರು ಅಂತ ಅವರಿಗೆ ಗೊತ್ತಿದೆ. ಮೊದಲನೇದಾಗಿ ಇವರನ್ನು ಕೂಡ ಅಲ್ಲಿ ಆರೋಪಿಯನ್ನಾಗಿ ಅರೆಸ್ಟ್ ಮಾಡಿ FIR ಹಾಕ್ಬೇಕು ಅವ್ರ ಮೇಲೆ ಅನ್ನುವಂತ ಒಂದು ಆಗ್ರಹವನ್ನ ಬಿಜೆಪಿ ಮಾಡಿದೆ. ಅವರನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೋಬೇಕು ಅನ್ನುವಂತ ಆಗ್ರಹವನ್ನು ಕೂಡ ಬಿಜೆಪಿಯವರು ದೂರನ್ನ ಕೊಡೋದ್ರ ಮೂಲಕ ಆಗ್ರಹವನ್ನ ಮಾಡಿದ್ದಾರೆ.
ನಿನ್ನೆ ನಮ್ಮ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತ ಕೆಲವರು ದುರ್ವರ್ತನೆಯನ್ನ ತೋರಿದ್ದಾರೆ. ಯಾವ ರೀತಿ ದುರ್ವರ್ತನೆ ಅಂತ ಹೇಳಿದ್ರೆ, ಪ್ರಯಾಣಿಕರಿಂದ ಮೆಟ್ರೋ ರೈಲು ತುಂಬಿ ತುಳುಕ್ತಾ ಇತ್ತು. ಈ ವೇಳೆ ಕರಿಮಣಿ ಮಾಲೀಕ ನೀನಲ್ಲ ಎನ್ನುವಂಥ ಹಾಡನ್ನ ಜೋರಾಗಿ ಹೇಳಿ ಸಹ ಪ್ರಯಾಣಿಕರಿಗೂ ಕೂಡ ಕಿರಿಕಿರಿಯನ್ನ ಉಂಟು ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಒಂದೊಳ್ಳೆಯ ಸಾರಿಗೆ ಸೇವೆಯನ್ನ ಕೊಡ್ತಿರುವಂತಹ ನಮ್ಮ ಮೆಟ್ರೋದಲ್ಲಿ ಒಂದಷ್ಟು ಗೈಡ್ಲೈನ್ಸ್ಗಳಿದಾವೆ. ರೀಲ್ಸ್ ಮಾಡೋಂಗಿಲ್ಲ, ಜೋರಾಗಿ ಶಬ್ದ ಮಾಡುವಂಗಿಲ್ಲ, ಊಟ ತಿಂಡಿ ಸೇರಿದಂತೆ ಇನ್ನಿತರ ಚಟುವಟಿಕೆಗಳು ಮಾಡುವಂತಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡಬಾರದು ಎನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಆದೇಶಗಳು ಕೂಡ ಇದಾವೆ. ಅದಕ್ಕೆ ಸಂಬಂಧಪಟ್ಟಾಗೆ ಮೆಟ್ರೋ ನಿಗಮದವರು ಕೂಡ ಆಗಾಗ ಸಂದೇಶವನ್ನ ಕೊಡ್ತಾನೆ ಇರ್ತಾರೆ. ಆದ್ರೆ ಕಳೆದ ರಾತ್ರಿ ನಡೆದಿರುವಂತಹ ಒಂದು ಘಟನೆ ಏನಿದೆಯೋ ಆ ಘಟನೆ ಸಂಬಂಧಪಟ್ಟಾಗೆ ನೂರಾರು ಯುವಕರು, ಅಂದ್ರೆ ನಿನ್ನೆ ತಡರಾತ್ರಿ 10 ಗಂಟೆ 10:30 ಸಂದರ್ಭದಲ್ಲಿ, ಹೆಚ್ಚು ಕಡಿಮೆ 11 ಗಂಟೆ ಸಂದರ್ಭದಲ್ಲಿ ಕಡೆಯ ಒಂದು ಮೆಟ್ರೋ ಇರುತ್ತೆ, ಮೆಟ್ರೋ ಸಂಚಾರ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಒಳಗಡೆ ಹತ್ತಿದಂತ ಯುವಕರು ಗ್ಯಾಂಗ್ ಒಂದು ಮೆಟ್ರೋ ಒಂದು ಒಳಗಡೆ ಬೋಗಿ ಒಳಗಡೆ ಕರಿಮಣಿ ಮಾಲೀಕ ಎನ್ನುವಂತ ನಿಟ್ಟಿನಲ್ಲಿ ಟ್ರೋಲ್ ಇತ್ತೀಚಿನ ದಿನಗಳು ಏನಾಗ್ತಾ ಇದೆಯೋ, ಕರಿಮಣಿ ಮಾಲೀಕ ಎನ್ನುವಂತ ನಿಟ್ಟಿನಲ್ಲಿ ಸಾಂಗ್ ಏನಿದೆಯೋ, ರೀಲ್ಸ್ಗಳೇನಿದಾವೋ ಆ ರೀಲ್ಸ್ ಅನ್ನ ಆಡುವ ಮೂಲಕವಾಗಿ ಸಹ ಪ್ರಯಾಣಿಕರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡಿರುವಂತದ್ದು. ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ RCB versus UP Warriors ಹೆಣ್ಣು ಮಕ್ಕಳ ಕ್ರಿಕೆಟ್ ಮ್ಯಾಚ್ ಇತ್ತು, IPL match ಇತ್ತು. ಅದೇ ಕಾರಣದಿಂದಾಗಿ ಮ್ಯಾಚ್ ಅನ್ನ ನೋಡ್ಲಿಕ್ಕೆ ಬಂದಿದ್ದಂತಹ RCB ಅಭಿಮಾನಿಗಳು ಸೇರಿದಂತೆ ಅಪೋಸಿಟ್ ಒಂದು ಟೀಮ್ ಏನಿತ್ತು ಅದರ ಅಭಿಮಾನಿಗಳೆಲ್ಲರೂ ಕೂಡ ಮೆಟ್ರೋ ಬೋಗಿಯಲ್ಲಿ ಸಂಚಾರ ಮಾಡ್ತಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತ ಯುವಕರು ವಿಡಿಯೋ ಮಾಡುವ ಮೂಲಕವಾಗಿ ಕರಿಮಣಿ ಮಾಲೀಕ ಎನ್ನುವಂತ ನಿಟ್ಟಿನಲ್ಲಿ ಹಾಡನ್ನ ಹಾಡುವಂತ ಕೆಲಸ ಮಾಡ್ತಾರೆ. ಆ ಒಂದು ಹಾಡು ಸದ್ಯ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಮೆಟ್ರೋ ನಿಗಮದ ಒಳಗಡೆ ಈ ರೀತಿ ಮಾಡುವಂತಿಲ್ಲ, ರೀಲ್ಸ್ ಅನ್ನ ಮಾಡುವಂತಿಲ್ಲ, ಜೋರಾಗಿ ಕಿರುಚುವಂತಿಲ್ಲ, ಜೊತೆಗೆ ಈ ರೀತಿಯಾದಂತಹ ಹಾಡುಗಳೆಲ್ಲವೂ ಕೂಡ ಹಾಡುವಂತಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಮೆಟ್ರೋ ನಿಗಮ ಏನ್ ಹೇಳುತ್ತೋ ಆ ಮೆಟ್ರೋ ನಿಗಮದ ಒಂದು ನಿಯಮದ ವಿರುದ್ಧವಾಗಿ ಈ ಯುವಕರು ಮಾಡಿದ್ದಾರೆ. ಈ ಮೂಲಕವಾಗಿ ಒಂದು ಕಡೆ RCB ಅಭಿಮಾನಿಗಳು ಈ ರೀತಿಯಾದಂತಹ ಒಂದು ಸಂತೋಷವನ್ನ ವ್ಯಕ್ತಪಡಿಸಿದ್ರೆ, ಮೆಟ್ರೋ ನಿಗಮದ ಸಹ ಪ್ರಯಾಣಿಕರಿಗೆ ಈ ರೀತಿಯಾದಂತಹ ವರ್ತನೆಗಳು ಬ್ಯಾಡ್ ರೂಪದಲ್ಲಿ ಕಾಣಿಸುತ್ತೆ, ಸಹ ಪ್ರಯಾಣಿಕರಿಗೆ ತೊಂದರೆ ಆಗತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈಗೇನು ವಿಡಿಯೋ ಹರಿಬಿಟ್ಟು ವೈರಲ್ ಆಗ್ತಾ ಇದೆಯೋ ಅಲ್ಲಿರುವಂತ ಕಾಮೆಂಟ್ಗಳು ಕೂಡ ಹಾಕ್ತಿರುವಂತ ಒಂದ್ ಕಡೆ ಪಾಸಿಟಿವ್ ಕಾಮೆಂಟ್ಸ್ ಇದ್ದಾವೆ, ಇದ್ರೆ ಇನ್ನೊಂದ್ ಕಡೆ ನೆಗೆಟಿವ್ ಕಾಮೆಂಟ್ಗಳು ಕೂಡ ಈ ಒಂದು ವಿಡಿಯೋಗೆ ವ್ಯಕ್ತ ಆಗ್ತಿದೆ. ಈ ಮೂಲಕವಾಗಿ ನಮ್ಮ ಮೆಟ್ರೋದಲ್ಲಿ ಮತ್ತೊಮ್ಮೆ ಮೆಟ್ರೋ ನಿಯಮದ ಉಲ್ಲಂಘನೆ ಮಾಡುವಂತಹ ಕೆಲಸ ಒಂದ್ ಕಡೆ ಯುವಕರು ಮಾಡಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಪ್ರಧಾನಿ ನರೇಂದ್ರ ಮೋದಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಬಗ್ಗೆ ಅವಾಚ್ಯವಾಗಿ ನಿಂದಿಸಿ ಓರ್ವ ಅವಿವೇಕಿ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಾನೆ. ಆತನ ಹೆಸರು, ಊರು ಗಮನಿಸ್ತಾ ಹೋಗೋದಾದ್ರೆ ಯಾದಗಿರಿಯ ಮೊಹಮ್ಮದ್ ರಸೂಲ್ ಎಂಬಾತ ಈ ಕೃತ್ಯವನ್ನ ಎಸಗಿದ್ದಾನೆ. ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಯಾದಗಿರಿ ಜಿಲ್ಲೆಯ ಪ್ರತಿನಿಧಿ ವೀರೇಶ್. ಬನ್ನಿ ನೋಡೋಣ.
ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಹಾಗೂ ಉತ್ತರ ಪ್ರದೇಶದ CM Aditya Yoginath ಅವರ ಮೇಲೆ ಒಂದು ಅವಹೇಳನಕಾರಿಯಾಗಿ ಹೇಳಿಕೆಯನ್ನು ನೀಡುವ ಮೂಲಕ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಪೋಸ್ಟ್ ಮಾಡಿದಂಥ ಏನೋ ಒಂದು ಯಾದಗಿರಿ ಜಿಲ್ಲೆಯ ಒಂದು ಸುರಪುರ ತಾಲೂಕಿನ ರಂಗಂಪೇಟೆಯ ನಿವಾಸಿ ಮೊಹಮ್ಮದ್ ರಸೂಲ್ ಎಂಬಾತ ತನ್ನ ಫೇಸ್ಬುಕ್ ಪೇಜ್ನಲ್ಲಿ ಏನೋ ಒಂದು ಕುಡಿದ ಅಮಲಿನಲ್ಲಿ ಈಗ ಒಂದು ವಿಡಿಯೋವನ್ನು ಬಿಡುವ ಮೂಲಕ ಕೇಂದ್ರದ ಒಂದು ನಾಯಕರಾದಂಥ ನರೇಂದ್ರ ಮೋದಿ ಹಾಗೂ CM Yogi Adityanath ಅವರ ವಿರುದ್ಧವಾಗಿ ಒಂದು ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದಂಥ ಹಿನ್ನೆಲೆಯಲ್ಲಿ ಇದು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಒಂದು ಸಾಕಷ್ಟು ವೈರಲ್ ಆದ ನಂತರ ಏನೋ ಒಂದು ಪೊಲೀಸರು ಕೂಡ ಅವನ ಮೇಲೆ ಒಂದು FIR ಅನ್ನು ಹಾಕಿ ಅವನ ಒಂದು ತನಿಖೆಯನ್ನು ಮಾಡಿ ಅವನನ್ನು ಈಗ ಬಂಧಿಸುವಲ್ಲಿ ಕೂಡ ಯಶಸ್ವಿಯಾಗಿರುವಂಥದ್ದು. ಇದು ಒಂದು ಎಲ್ಲ ಒಂದು ಕಡೆ ರಾಜ್ಯದಲ್ಲಿ ನಡೀತಾ ಇರುವಂಥ ಬೆಳವಣಿಗೆಗಳಿಂದ ಈಗ ಕೇಂದ್ರ ಸರ್ಕಾರದ ಏನು ಕೇಂದ್ರದ ನಾಯಕರ ವಿರುದ್ಧವೂ ಕೂಡ ಒಂದು ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡುವ ಮೂಲಕ ತನ್ನ ಸಿಟ್ಟನ್ನು ಕೂಡ ಈಗ ಹೊರ ಹಾಕಿರುವಂಥದ್ದು. ಏನು ಒಂದು ಈ ವ್ಯಕ್ತಿ ಕಾಂಗ್ರೆಸ್ನ ಒಂದು ಕಾರ್ಯಕರ್ತ ಅಂತ ಈಗಾಗಲೇ ಒಂದು ತಿಳಿದು ಬಂದಿರುವಂಥದ್ದು. ರಂಗಂಪೇಟೆಯ ನಿವಾಸಿಯಾಗಿರುವಂಥ ಈತ ಹೈದರಾಬಾದ್ನಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ಮತ್ತು ಏನು ಒಂದು ಅಂದರೆ ಕುಡಿದ ಅಮಲಿನಲ್ಲಿ ಈಗ ಒಂದು ಶಸ್ತ್ರಾಸ್ತ್ರಗಳನ್ನು ಕೂಡ ಹಿಡಿದುಕೊಂಡು ಅವರ ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ನೀಡುವಂಥ ವಿಡಿಯೋ ವೈರಲ್ ಆದ ಹಿನ್ನೆಲೆಯಲ್ಲಿ ಈಗ ಪೊಲೀಸರು ಕೂಡ ಒಂದು ಕ್ರಮಕ್ಕೆ ಕೂಡ ಮುಂದಾಗಿರುವಂಥದ್ದು. ಈಗಾಗಲೇ ಬಂಧಿತನಿಂದಲೂ ಕೂಡ ಒಂದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ವಿಚಾರಣೆ ನಡೆಸಿ ಈಗ ಕುಡಿದ ಅಮಲಿನಲ್ಲಿ ಈ ರೀತಿಯಾಗಿ ಮಾತನಾಡಿರುವಂಥ ವಿಡಿಯೋ ಹರಿಬಿಟ್ಟಿದ್ದಾನೆ ಅನ್ನುವ ಒಂದು ಮಾಹಿತಿಗಳನ್ನು ಕೂಡ ಈಗ ಪೊಲೀಸರು ಕೂಡ ಹೇಳಿರುವಂಥದ್ದು. ಒಟ್ಟಿನಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಕೂಡ ಏನೋ ಒಂದು ರಾಜ್ಯದ ಮತ್ತು ರಾಷ್ಟ್ರದ ನಾಯಕರ ಬಗ್ಗೆ ಒಂದು ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡುವ ಮೂಲಕ ಈ ವ್ಯಕ್ತಿಯನ್ನು ಈಗ ಬಂಧಿಸುವಲ್ಲಿ ಪೊಲೀಸರು ಕೂಡ ಯಶಸ್ವಿಯಾಗಿರುವಂಥದ್ದು. Veeresh Reddy, Zee Kannada News.
ಅವರೊಬ್ರು ಕೂಲಿ ಕಾರ್ಮಿಕರು. ಶಾಲೆಗೆ ಹೋಗುವಂತ ಬಡ ಮಕ್ಕಳು ಯಾರಿದ್ದಾರೆ ಅವರಿಗೆ, ಆ ವಿದ್ಯಾರ್ಥಿಗಳಿಗೆ ಸೈಕಲನ್ನು ಕೊಟ್ಟಿದ್ದಾರೆ. 60,000 ರೂಪಾಯಿ ವೆಚ್ಚದಲ್ಲಿ ಸುಮಾರು 11 ವಿದ್ಯಾರ್ಥಿಗಳಿಗೆ ಸೈಕಲನ್ನು ಕೊಟ್ಟು ಸೈಕಲನ್ನು ನೀಡಿ ಉದಾರತೆಯನ್ನ ಮೆರೆದಿದ್ದಾರೆ. ಈ ಬಗ್ಗೆ ಸಾಕಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ರಾಯಚೂರು ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ ನಮ್ಮ ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಅನಿಲ್ ಕುಮಾರ್. ಬನ್ನಿ ನೋಡೋಣ.
ಶಿಕ್ಷಣದಿಂದ ವಂಚಿತರಾಗಬಾರ್ದು ಮತ್ತು ದಿನನಿತ್ಯ ವಿದ್ಯಾರ್ಥಿಗಳು 5-6 ಕಿಲೋಮೀಟರ್ ನಡೆದುಕೊಂಡು ಹೋಗುವಂಥ ಪರಿಸ್ಥಿತಿ ನೋಡಿ ಇಲ್ಲಿ ಒಬ್ಬ ಬಡ ಕೂಲಿ ಕಾರ್ಮಿಕ ಏನು 11 ವಿದ್ಯಾರ್ಥಿಗಳಿಗೆ 60,000 ರೂಪಾಯಿ ಖರ್ಚು ಮಾಡಿ ಶಾಲೆಗೆ ಹೋಗಲು ಅನುಕೂಲ ಮಾಡಿಕೊಡುವಂಥ ಸೈಕಲನ್ನು ಕೂಡ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿರುವಂಥ ಘಟನೆ ರಾಯಚೂರು ಜಿಲ್ಲೆಯಲ್ಲಿ ನಡೆದಿರುವಂಥದ್ದು. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಲ್ಕಂದಿನ್ನಿ ಗ್ರಾಮದ ಆಂಜನೇಯ ಕೂಲಿ ಬಡ ಕಾರ್ಮಿಕ ಏನು ಗಾರೆ ಕೆಲಸ ಮಾಡಿಕೊಂಡು ದಿನನಿತ್ಯ ಮನೆ ನಿರ್ವಹಣೆ ಮಾಡ್ತಿದ್ರು. ಅವರು ಶಿಕ್ಷಣದಿಂದ ವಂಚಿತರು ಕೂಡ ಆಗಿರುವಂಥದ್ದು. ಇದರಿಂದಾಗಿ ಆ ಗ್ರಾಮದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಇವತ್ತು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಮಲ್ಕಂದಿನ್ನಿ ಗ್ರಾಮದಲ್ಲಿ ಒಂದು ಇದು ಪ್ರೌಢಶಾಲೆ ಇಲ್ಲದ ಕಾರಣದಿಂದಾಗಿ ಪಕ್ಕದಲ್ಲಿ 5ರಿಂದ 6 ಕಿಲೋಮೀಟರ್ ಹೋಗುವಂಥ ಹೇಮನೂರು ಗ್ರಾಮದಲ್ಲಿ ಪ್ರೌಢಶಾಲೆ ಇರುವಂಥದ್ದು. ಇದರಿಂದಾಗಿ ಸಾಕಷ್ಟು ವಿದ್ಯಾರ್ಥಿನಿಯರು ಕೂಡ ಮನೆಯಲ್ಲಿ ಬೇಡ ಅಂತೇಳಿ ಸಾಕಷ್ಟು ವಿದ್ಯಾರ್ಥಿನಿಯರನ್ನು ಕೂಡ ಮನೆಯ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿರುವಂಥದ್ದು. ಇದರಿಂದ ಏನು ಗಾರೆ ಕೆಲಸ ಮಾಡ್ತಿರುವಂಥ ಆಂಜನೇಯವರು ನೇರವಾಗಿ ಆ ವಿದ್ಯಾರ್ಥಿಗಳನ್ನ ಅಲ್ಲಿ ಕೇಳಿಕೊಂಡು ಅವರ ಸಮಸ್ಯೆಯನ್ನು ಕೇಳಿಕೊಂಡು ಅಲ್ಲಿ 8ನೇ ತರಗತಿ ವಿದ್ಯಾರ್ಥಿಗಳಿಗೆ 11 ಸೈಕಲನ್ನು 60,000 ರೂಪಾಯಿ ಖರ್ಚು ಮಾಡಿ ಇವತ್ತು 11 ಸೈಕಲನ್ನು ವಿತರಣೆ ಕೂಡ ಮಾಡಿರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿನಿಯರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ನಮ್ಮ ಶಿಕ್ಷಣಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ವಿದ್ಯಾರ್ಥಿನಿಯರು ಕೂಡ ಒಂದು ಮನದಾಳ ಮಾತು ಹೇಳ್ತಾ ಇರುವಂಥದ್ದು. ಇನ್ನೂ ಒಂದು ಕಡೆ ನೋಡೋದಾದ್ರೆ ಇವತ್ತು ಆಂಜನೇಯ ಅವರು ಮಾಡಿರುವಂಥ ಕೆಲಸಕ್ಕೆ, ಯಾಕಂದ್ರೆ ಅವರು ದುಡಿತಾ ಇರುವಂಥದ್ದು ದಿನಕ್ಕೆ 400ರಿಂದ 500 ರೂಪಾಯಿ ಮಾತ್ರ. ಆದರೆ ದಿನನಿತ್ಯ ಆ ದುಡ್ಡನ್ನು ಮನೆ ನಿರ್ವಹಣೆ ಮುಗಿದ ನಂತರ ಮತ್ತೆ ಅದನ್ನು ಜಮಾ ಮಾಡಿಕೊಂಡು ಇವತ್ತು ಆ ಹಣದಿಂದಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಸೈಕಲನ್ನು, ಯಾಕಂದ್ರೆ ಇವತ್ತು ಸಾಕಷ್ಟು ದೊಡ್ಡ ದೊಡ್ಡ ಶ್ರೀಮಂತರು 1 ರೂಪಾಯಿ ಖರ್ಚು ಮಾಡಲು ಕೂಡ ಇವತ್ತು ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಆದರೆ ಇಂಥ ಬಡ ಕುಟುಂಬಕ್ಕೆ ಬಂದಿರುವಂಥದ್ದು ಸಾಕಷ್ಟು ಶಾಲಾ ಮಂಡಳಿ ಮತ್ತು ಅಲ್ಲಿರುವಂಥ ಜನರು, ಗ್ರಾಮಸ್ಥರು ಮತ್ತು ಎಲ್ಲರ ಕಡೆಯಿಂದ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುವಂಥದ್ದು. ನಾವು ಮತ್ತೆ ಜೀ ಕನ್ನಡದಿಂದ ಕೂಡ ಅವರಿಗೆ ಒಂದು ಶ್ಲಾಘನೀಯ thanks ಕೂಡ ಹೇಳಲು ಬಯಸ್ತೇವೆ. Anil Kumar, Zee Kannada News, Raichur.
ಚಾಮರಾಜನಗರದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಜಾತ್ರೆ ಇರುವಂಥ ಪ್ರಯುಕ್ತ ಸಾಕಷ್ಟು ಭಕ್ತರು ಬರ್ತಾ ಇದ್ದಾರೆ. ಕೆಲವೊಂದಿಷ್ಟು ಭಕ್ತರು ಕಾಲ್ನಡಿಗೆಯಲ್ಲೇ ಬಂದು ದೇವರ ದರ್ಶನವನ್ನು ಪಡಿತಾ ಇದ್ದಾರೆ. ಹಾಗೆಯೇ ಜಾತ್ರೆಯ ಸಂಭ್ರಮ ಹೇಗಿದೆ ಅಲ್ಲಿ ನಮ್ಮ ಪ್ರತಿನಿಧಿ ಸುರೇಂದ್ರ ಮಾಹಿತಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ನಾಡಿನ ಪ್ರಸಿದ್ಧ ಯಾತ್ರಾ ಕ್ಷೇತ್ರವಾದಂತಹ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟದಲ್ಲಿ ಜಾತ್ರಾ ಸಡಗರ ಜೋರಾಗಿದ್ದು, ಲಕ್ಷಾಂತರ ಮಂದಿ ಭಕ್ತರು ಕಾಲ್ನಡಿಗೆ ಮೂಲಕ ದೇಗುಲಕ್ಕೆ ಆಗಮಿಸ್ತಾ ಇದ್ದಾರೆ. ಇದೇ ಮಾರ್ಚ್ 7ರಿಂದ 10ರವರೆಗೆ ಮಲೆಮಹದೇಶ್ವರ ಬೆಟ್ಟದಲ್ಲಿ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಈಗಿನಿಂದಲೇ ಬೆಂಗಳೂರು, ಕನಕಪುರ, ರಾಮನಗರ ಸೇರಿದಂತೆ ದೂರದ ಊರುಗಳಿಂದ ಕಾಲ್ನಡಿಗೆ ಮೂಲಕ ಕಾವೇರಿ ಸಂಗಮ ಒಂದು ನದಿಯನ್ನು ದಾಟಿ ಲಕ್ಷಾಂತರ ಮಂದಿ ಬಂದಿದ್ದಾರೆ. ಸೋಮವಾರ ಒಂದೇ ದಿನ ಲಕ್ಷಕ್ಕೂ ಅಧಿಕ ಮಂದಿ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ದೇವರ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ. ಇನ್ನು ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೆಯತಕ್ಕಂಥ ಜಾತ್ರಾ ಮಹೋತ್ಸವಕ್ಕೆ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರವು ಸಕಲ ಸಿದ್ಧತೆಗಳನ್ನು ಕೂಡ ಭರದಿಂದ ನಡೆಸಿದ್ದು, ನಿರಂತರವಾಗಿ ದಾಸೋಹದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯದ ವ್ಯವಸ್ಥೆಯನ್ನು ಸಮರ್ಪಕವಾಗಿ ಕಲ್ಪಿಸಿದೆ. ಈ ಕುರಿತು ಕಾರ್ಯದರ್ಶಿ ರಘು ಅವರು ಮಾಹಿತಿಯನ್ನ ಕೊಟ್ಟಿದ್ದು, ಈಗಾಗಲೇ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನ ಕೈಗೊಳ್ಳಲಾಗಿದೆ. ಜಾತ್ರೆಗೆ ಆಗಮಿಸುವ ಭಕ್ತರಿಗೆ ವಿತರಣೆ ಮಾಡಲು 4 ಲಕ್ಷಕ್ಕೂ ಅಧಿಕ ಲಾಡುಗಳನ್ನು ಕೂಡ ನಾವು ತಯಾರಿ ಮಾಡಿದ್ದೇವೆ. ಹಾಗೆ ಅದೇ ರೀತಿ ವಿಶೇಷವಾದಂತಹ ನಿರಂತರವಾಗಿ ದಾಸೋಹ ವ್ಯವಸ್ಥೆಯನ್ನ ಕಲ್ಪಿಸಿದ್ದೇವೆ. ಯಾವುದೇ ರೀತಿಯ ಒಂದು ಲೋಪಕ್ಕೂ ಕೂಡ ಒಳಗಾಗದಂತೆ ಸಕಲ ರೀತಿಯಲ್ಲೂ ನಾವು ಸಿದ್ಧತೆಯನ್ನು ನಡೆಸ್ಕೊಂಡಿದ್ದೇವೆ. ಜೊತೆಗೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಭಕ್ತರ ಒಂದು ಅನುಕೂಲಕ್ಕಾಗಿ 500ಕ್ಕೂ ಅಧಿಕ ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾರ್ಚ್ 7ರಿಂದ ಕಲ್ಪಿಸ್ತೇವೆ ಅಂತ ರಘು ಅವರು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದ್ರೆ, ನಾಡಿನ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದಂತಹ ಮಲೆಮಹದೇಶ್ವರ ಬೆಟ್ಟದಲ್ಲಿ ಜಾತ್ರಾ ಸಡಗರ ಜೋರಾಗಿದ್ದು, ಕಾಲ್ನಡಿಗೆ ಮೂಲಕವೇ ಲಕ್ಷಾಂತರ ಮಂದಿ ಭಕ್ತರು ಮಾದಪ್ಪನ ದರ್ಶನ ಪಡೆಯಲು ಬರ್ತಿದ್ದಾರೆ. ಇನ್ನು ಈ ಜಾತ್ರೆಯಲ್ಲಿ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ಪಾದಯಾತ್ರೆಯ ಮೂಲಕವೇ ಮಾದಪ್ಪನ ದರ್ಶನ ಪಡೆಯಲು ಜನರು ಬರ್ತಾ ಇದ್ದಾರೆ. Surendra, Zee Kannada news, Chamarajanagar.
ಬೆಂಗಳೂರಿನಲ್ಲಿರುವಂತಹ ವಿನ್ಸರ್ ಮ್ಯಾನ್ ಏನು ಬ್ರಿಡ್ಜ್ ಇದೆ, ಇದರಿಂದ ಕೆಳಗೆ ಬಿದ್ದು ಓರ್ವ ಅಪರಿಚಿತ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಿನ್ಸರ್ ಮ್ಯಾನರ್ ಬ್ರಿಡ್ಜ್ ಇದರಿಂದ ಬಿದ್ದು ಅಪರಿಚಿತ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಸುಮಾರು 35ರಿಂದ 40 ವರ್ಷ ವಯಸ್ಸು ಇರಬಹುದು. ಸ್ಥಳಕ್ಕೆ ಹೈಗ್ರೌಂಡ್ಸ್ ಠಾಣೆ ಪೊಲೀಸರು ದೌಡಾಯಿಸಿದ್ದಾರೆ. ಮೃತ ವ್ಯಕ್ತಿಯ ಹಿನ್ನೆಲೆಯನ್ನ ಹುಡುಕಾಡ್ತಾ ಇದ್ದಾರೆ ಪೊಲೀಸರು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೇನೆ ವಿಂಡ್ಸರ್ ಮ್ಯಾನರ್ ಬ್ರಿಡ್ಜ್ ಇದೆಯಲ್ಲ, ಇದರಿಂದ ಕೆಳಗೆ ಬಿದ್ದಂಥ ವ್ಯಕ್ತಿ ಚಲಿಸ್ತಾ ಇದ್ದಂಥ ಒಂದು ಕಾರ್ನ ಮೇಲೆ, ಕಿಯಾ ಸಾನೆಟ್ ಕಾರ್ನ ಮೇಲೆ ಬಿದ್ದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯುವತಿಯೊಬ್ಬರು ಈ ಕಾರನ್ನ ಚಲಾಯಿಸಿಕೊಂಡು ಹೋಗ್ತಾ ಇದ್ರು. ಸ್ಥಳಕ್ಕೆ ಪೊಲೀಸರು ದೌಡಾಯಿಸಿದ್ದಾರೆ. ಆಂಬ್ಯುಲೆನ್ಸ್ ಮೂಲಕ ಗಾಯಾಳುವನ್ನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ.
ವಿಂಡ್ಸರ್ ಮ್ಯಾನರ್ ಬ್ರಿಡ್ಜ್ನಿಂದ ಬಿದ್ದು ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. 35ರಿಂದ 40 ವರ್ಷ ಆಸುಪಾಸಿನ ಅಪರಿಚಿತ ವ್ಯಕ್ತಿ. ಈತನ ಏನು ಗುರುತು ಪತ್ತೆಗೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ, ಬ್ರಿಡ್ಜಿಂದ ಕೆಳಗೆ ಹಾರುವಂತ ಸಂದರ್ಭದಲ್ಲಿ ಈತ ಕೆಳಗೆ ಬ್ರಿಡ್ಜ್ನ ಕೆಳಗಡೆ ಸಂಚರಿಸ್ತಾ ಇದ್ದಂಥ ಕಿಯಾ ಕಾರಿನ ಮೇಲೆ ಬಿದ್ದಿದ್ದಾನೆ. ಕಿಯಾ ಸೋನೆಟ್ ಕಾರಿನ ಮೇಲೆ ಬಿದ್ದಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಹಾಗೆಯೇ ಈ ಕಾರನ್ನ ಯುವತಿಯೊಬ್ಬರು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಈ ಅವಘಡ ನಡೆದಿದೆ. ಘಟನೆ ನಡೆದಂಥ ಸ್ಥಳವನ್ನು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸದ್ಯ ಆತನನ್ನ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂಥ ಕೆಲಸ ಕೂಡ ಆಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆತ ಕೊನೆಯುಸಿರು ಎಳೆದಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಚಲಿಸ್ತಾ ಇದ್ದಂಥ ರೈಲಿನಿಂದ ಬಿದ್ದಿರಬಹುದಾ, ಇಲ್ಲ ಆತ್ಮಹತ್ಯೆಗೆ ಯತ್ನಿಸಿರಬಹುದಾ ಎನ್ನುವಂಥ ಶಂಕೆ ಕೂಡ ಇಲ್ಲಿ ವ್ಯಕ್ತವಾಗಿದೆ. ಸ್ಥಳಕ್ಕೆ ಪೊಲೀಸರು ದೌಡಾಯಿಸಿದ್ದಾರೆ. ಘಟನೆಯಲ್ಲಿ ಆತ ಮೃತಪಟ್ಟಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸುಮಾರು 35ರಿಂದ 40 ವರ್ಷದ ಆಸುಪಾಸಿನ ವ್ಯಕ್ತಿ, ಅಪರಿಚಿತ ವ್ಯಕ್ತಿ. ಈತನ ಗುರುತು ಇನ್ನಷ್ಟೇ ಪತ್ತೆ ಆಗಬೇಕಾಗಿದೆ. ಬೆಂಗಳೂರಿನ ವಿಂಡ್ಸರ್ ಮ್ಯಾನರ್ ಬ್ರಿಡ್ಜ್ನಿಂದ ಬಿದ್ದು ಅಪರಿಚಿತ ವ್ಯಕ್ತಿ ಸಾವನ್ನಪ್ಪಿರೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸ್ಥಳಕ್ಕೆ ಹೈಗ್ರೌಂಡ್ಸ್ ಠಾಣೆಯ ಪೊಲೀಸರು ಕೂಡ ದೌಡಾಯಿಸಿದ್ದಾರೆ. ಮೃತ ವ್ಯಕ್ತಿಯ ಹಿನ್ನೆಲೆಯನ್ನ ಕಲೆ ಹಾಕ್ತಾ ಇದ್ದಾರೆ. ಈತ ಯಾರು, ಎಲ್ಲಿಂದ ಬರ್ತಾ ಇದ್ದ, ಹೇಗ್ ಬಿದ್ದ, ಆತ್ಮಹತ್ಯೆಗೆ ಏನಾದರೂ ಪ್ರಯತ್ನವನ್ನ ಮಾಡಿದ್ನ, ಅಥವಾ ಚಲಿಸ್ತಾ ಇದ್ದಂಥ ರೈಲಿನಿಂದ ಕೆಳಗಡೆ ಬಿದ್ನ, ಆಯತಪ್ಪಿ ಬ್ರಿಡ್ಜ್ನಿಂದ ಕೆಳಗೆ ಬಿದ್ನ, ಈ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕುವಂಥ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ವಿಂಡ್ಸರ್ ಮ್ಯಾನರ್ ಬ್ರಿಡ್ಜ್ನಿಂದ ಬಿದ್ದು ಅಪರಿಚಿತ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಸದ್ಯ ಸ್ಥಳಕ್ಕೆ ಹೈಗ್ರೌಂಡ್ಸ್ ಠಾಣೆ ಪೊಲೀಸರು ದೌಡಾಯಿಸಿದ್ದಾರೆ. ಒಂದಷ್ಟು ಅನುಮಾನಗಳು ಕೂಡ ಇವೆ. ತನಿಖೆಯನ್ನ ಕೈಗೊಂಡಿದ್ದಾರೆ ಪೊಲೀಸರು. ಈತ ಬಿದ್ದಿರೋದು ಕಾರ್ನ ಮೇಲೆ ಬಿದ್ದಿದ್ದಾನೆ. ಕಾರ್ನ ಮೇಲೆ ಬಿದ್ದಿರುವಂಥದ್ದು ಕೂಡ ಗೊತ್ತಾಗಿದೆ. ಸದ್ಯ ಯಾವ ಅಪರಿಚಿತ ವ್ಯಕ್ತಿ ಯಾವ ಕಾರ್ ಮೇಲೆ ಬಿದ್ದ ಅದನ್ನು ಕೂಡ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. 35ರಿಂದ 40 ವರ್ಷ ವಯಸ್ಸು ಆಗಿರಬಹುದು ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಸದ್ಯ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಮೃತ ವ್ಯಕ್ತಿಯ ಹಿನ್ನೆಲೆಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಇದು ಈ ಕ್ಷಣದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.